A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ತಾಲ್ಲೂಕಿನ ಬಂಡೂರು ಸಾರ್ವಜನಿಕ ಪ್ರೌಢಶಾಲೆಯಲ್ಲಿ ಮೂವತ್ತೈದು ವರ್ಷಗಳ ಕಾಲ ಶಿಕ್ಷಕರಾಗಿ, ಮುಖ್ಯ ಶಿಕ್ಷಕರಾಗಿ ತಮ್ಮ ಸೇವೆಯನ್ನು ಸಲ್ಲಿಸಿ ಶಾಲೆಯ ಅಭ್ಯುದಯಕ್ಕೆ ಶ್ರಮಿಸಿ ಗ್ರಾಮೀಣ ಭಾಗದ ಸಾವಿರಾರು ವಿದ್ಯಾರ್ಥಿಗಳ ಬದುಕಿನ ಬೆಳಕಾಗಿ ಇದೀಗ ವಯೋನಿವೃತ್ತಿ ಹೊಂದಿದ ಶಾಲೆಯ ಮುಖ್ಯ ಶಿಕ್ಷಕರಾದ ಕೆಎನ್ ಶಿವಕುಮಾರ್ ಅವರಿಗೆ ಅದ್ದೂರಿ ಬೀಳ್ಕೊಡುಗೆ ನೀಡುವ ಸಮಾರಂಭವೊಂದು ಮಳವಳ್ಳಿ ತಾಲೂಕಿನ ಬಂಡೂರು ಗ್ರಾಮದಲ್ಲಿ ಭಾನುವಾರ ಏರ್ಪಾಡಾಗಿತ್ತು. ಹಳೆ ವಿದ್ಯಾರ್ಥಿ ಬಳಗ ಆಯೋಜಿಸಿದ್ದ ಬೃಹತ್ ಸಮಾರಂಭದಲ್ಲಿ ಶಾಲೆಯ ಗಣಿತ ಶಿಕ್ಷಕರಾಗಿ ನಂತರದಲ್ಲಿ ಮುಖ್ಯೋಪಾಧ್ಯಾಯರಾಗಿ ಗುಡಿಸಲಿನಲ್ಲಿ ಆರಂಭವಾದ ಶಾಲೆಗೆ ಸುಸಜ್ಜಿತ ಕಟ್ಟಡ ನಿರ್ಮಿಸುವ ಮೂಲಕ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸಿದ್ದೇ ಅಲ್ಲದೆ ಈ ಭಾಗದ ಸಾವಿರಾರು ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡಿ ಅವರ ಭವ್ಯ ಭವಿಷ್ಯಕ್ಕೆ ತಳಪಾಯ ಹಾಕಿದ ಕೆಎನ್ ಶಿವಕುಮಾರ್ ಹಾಗೂ ಶ್ರೀಮತಿ ಅವರಿಗೆ ನೆರೆದಿದ್ದ ಸಹಸ್ರಾರು ಮಂದಿ ಹಳೆ ವಿದ್ಯಾರ್ಥಿಗಳ ಬಳಗ ಅದ್ದೂರಿ ಸನ್ಮಾನದ ಮೂಲಕ ಬೀಳ್ಕೊಡುಗೆಯನ್ನು ನೀಡಿದರು. ಇನ್ನು ಈ ಸಮಾರಂಭದಲ್ಲಿ ನೆರೆದಿದ್ದ ಸಾವಿರಾರು ಹಳೆ ವಿದ್ಯಾರ್ಥಿಗಳು ಮೊದಲಿಗೆ ತಮ್ಮ ನೆಚ್ಚಿನ ಗುರುಗಳಿಗೆ ಪಾದಪೂಜೆ ಮೂಲಕ ಗೌರವ ನಮನವನ್ನ ಸಲ್ಲಿಸಿದರಷ್ಟೇ ಅಲ್ಲದೆ ಭಾರಿ ಹಾರ ತುರಾಯಿಗಳ ಜೊತೆಗೆ ಕೈಗೆ ಬೆಳ್ಳಿ ಕಡಗ, ಕತ್ತಿಗೆ ಚಿನ್ನದ ಸರವನ್ನು ತೊಡಿಸಿ ಅದ್ದೂರಿಯಾಗಿ ಬೀಳ್ಕೊಡುಗೆಯನ್ನು ನೀಡಿದರು.
ಏನ್ ಹೇಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಸಂಪೂರ್ಣವಾಗಿ ಎಲ್ಲವೂ ಮುಗ್ದೋಗಿದೆ. ಭೇಟಿ ಭೇಟಿ ಮೇಲೆ ಎಲ್ಲರೂ ಹೇಳ್ಬಿಟ್ಟಿದ್ದಾರೆ, ಏನೇನೆಲ್ಲ ಹೇಳ್ಬೇಕು ಅನ್ಕೊಂಡಿದ್ದೆ ಎಲ್ಲರೂ ಹೇಳ್ಬಿಟ್ಟಿದ್ದಾರೆ. ನಾನು ನನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ಬಿ ಡಿಯನ್ನು ಮುಗಿಸಿದ ನಂತರ ನಾನು ಶಿಕ್ಷಣ ಕ್ಷೇತ್ರಕ್ಕೆ ಕಾಲಿಟ್ಟಿದ್ದೆ. ಅಂದ್ರೆ ನನ್ನ ಪ್ರವೇಶ ಈ ಬಂಡೂರಿನ ಶಾಲೆ. ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸವಿನಲ್ಲಿ ಜೂನ್ ಹದಿನೆಂಟನೇ ತಾರೀಕು ನನಗೆ ಸಾರ್ವಜನಿಕ ಪ್ರೌಢಶಾಲೆಯಲ್ಲಿ ನನ್ನ ವೃತ್ತಿ ಆರಂಭ ಆಯಿತು. ಆ ವೃತ್ತಿ ಆರಂಭ ಆಗ್ಬೇಕಾದ್ರೆ ನನ್ನನ್ನು ಇಲ್ಲಿಗೆ ಪರಿಚಯಿಸಿದಂತ ಪರಿಚಯಿಸಿದಂತ ಒಬ್ಬ ವ್ಯಕ್ತಿಯನ್ನ ನಾನು ನೆನಪಿಸ್ಕೊಳ್ಬೇಕು. ಅವ್ರು ಇನ್ಯಾರು ಅಲ್ಲ, ನಮ್ಮ ಊರಿನಿಂದ ಈ ಒಂದು ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಬರ್ತಿದ್ದಂತಹ ಒಬ್ಬ ಶಿಕ್ಷಕರಾದಂತಹ ಶ್ರೀ ಪರಶಿವಮೂರ್ತಿಯವರು ಇಲ್ಲಿಗೆ ನನ್ನ ಪರಿಚಯದವರು. ಅವರು ನನ್ನ ಇಲ್ಲಿಗೆ ಪರಿಚಯಿಸಿದ್ರು. ಅಲ್ಲಿಂದ ನನ್ನ ಒಂದು ಪ್ರಾರಂಭ ಆಯಿತು, ನನ್ನ ಶಿಕ್ಷಕ ವೃತ್ತಿ ಪ್ರಾರಂಭ ಆಯಿತು. ಈ ಶಿಕ್ಷಕ ವೃತ್ತಿಗೆ ಬಂದ ನಂತರ ಇಲ್ಲಿ ಇದ್ದಂತಹ ಆಗಿನ ಮುಖಂಡರುಗಳು, ಹಿರಿಯರುಗಳು, ಮತ್ತೆ ಈ ಯಾತಕ್ಕೆ ಈ ಒಂದು ಊರಿನಲ್ಲಿ ಶಾಲೆ ಪ್ರಾರಂಭ ಆಯಿತು ಅಂತ ಹೇಳಿದ್ರೆ, ಆಗಿನ ತೊಂಬತ್ತೊಂದನೇ ಇಸುವಿನಲ್ಲಿ ಈ ವಿದ್ಯಾಭ್ಯಾಸವನ್ನ ಪ್ರಾಥಮಿಕ ಪಾಠಶಾಲೆ ವಿದ್ಯಾಭ್ಯಾಸವನ್ನು ಮುಗಿಸಿದ ನಂತರ ಹೆಣ್ಣು ಮಕ್ಕಳಿಗೆ ಮುಂದಿನ ತರಗತಿಗೆ ಹೋಗಕ್ಕೆ ಹೋಗಕ್ ಆಗ್ತಾ ಇರ್ಲಿಲ್ಲ ಅವರು, ಅದೇ ಕೊನೆ ಹೋಗ್ತಿತ್ತು. ಅವಾಗ ಊರಿನ ಪುಗ್ಗಡ್ಡರ್ಗಳೆಲ್ಲರೂ ಸೇರ್ಕೊಂಡು ಒಂದು ಚರ್ಚೆಯನ್ನ ಮಾಡಿ ನಂತರ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಇಲ್ಲಿ ಒಂದು ಪ್ರೌಢಶಾಲೆಯನ್ನ ಸೇರಿದ್ರೆ ತೆರೆದ್ರೆ ಎಲ್ಲಾ ಮಕ್ಕಳುಗಳನ್ನ ಸೇರಿ ಇಲ್ಲಿ ಮುಂದಿನ ವಿದ್ಯಾಭ್ಯಾಸವನ್ನ ಮುಗಿಸ್ತಾರೆ ಅಥವಾ ಮುಂದಿನ ವಿದ್ಯಾಭ್ಯಾಸವನ್ನ ಅವ್ರು ಮಾಡ್ತಾರೆ ಅನ್ನುವಂಥ ಉದ್ದೇಶದಿಂದ ಅವಾಗ ತೆರೆದ್ರು. ಅದು ಇಲ್ಲಿಯವರೆಗೂ ಸಹ ನಿಮ್ಮೆಲ್ಲರ ಸಹಕಾರ ಮತ್ತು ಸಹಾಯದಿಂದ ನಡ್ಕೊಂಡು ಬರ್ತಾ ಇದೆ. ನಾನು ಪ್ರಾರಂಭವಾದಾಗ ನನ್ನನ್ನ ಇಲ್ಲಿಗೆ ಆಯ್ಕೆ ಮಾಡಿ ಶಿಕ್ಷಕ ವೃತ್ತಿಗೆ ಸೇರಿಸಿದ್ರು. ಸಹ ಶಿಕ್ಷಕನಾಗಿ ಸೇರಿ ಸೇರಿದಾಗಲೇ ನಾನು ಮುಖ್ಯ ಶಿಕ್ಷಕನಾಗಿಯೂ ಸಹ ಕಾರ್ಯನಿರ್ವಹಿಸಬೇಕು ಅನ್ನುವಂತಹ ರೀತಿಯಲ್ಲಿ ಹೇಳಿದ್ರು. ಈ ಒಂದು ಅವರು ಇಟ್ಟಿದ್ದಂತಹ ವಿಶ್ವಾಸ, ಅವರ ಮೇಲೆ ನನ್ನ ಮೇಲೆ ಇಟ್ಟಿದ್ದಂತಹ ವಿಶ್ವಾಸ ನನ್ನನ್ನು ಇಲ್ಲಿವರೆಗೂ ಸಹ ನನ್ನನ್ನು ಉಳಿಸಿಕೊಂಡು ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಮಾಡುವ ರೀತಿಯಲ್ಲಿ ಮಾಡ್ತೀವಿ. ಯಾಕೆಂತ ಹೇಳಿದ್ರೆ ಸುಮ್ಮನೆ ಕೊಡೋಕ್ಕಾಗೋದಿಲ್ಲ. ನಾನು ಸೇರಿದಾಗಲೂ ನಾನು ಮುಖ್ಯ ಶಿಕ್ಷಕ, ಮನೆಗೆ ಹೋಗ್ಬೇಕಾದ್ರೂ ಸಹ ನಾನು ಮುಖ್ಯ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಆಗ ಊರಿನಲ್ಲಿದ್ದಂತಹ ಶಾಲೆ ಒಂದೊಂದು ತರಗತಿ ಒಂದೊಂದು ಕಡೆ ನಡೀತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ಆ ಒಂದು ಸಂದರ್ಭದಲ್ಲಿ ಒಂದೊಂದು ತರಗತಿ, ಎಂಟನೇ ತರಗತಿ ಒಂದು ಕಡೆ, ಒಂಬತ್ತನೇ ತರಗತಿ ಒಂದು ಕಡೆ, ಹತ್ತನೇ ತರಗತಿ ಅಂದ್ರೆ ಪ್ರಾರಂಭದಲ್ಲಿ ಒಂದು ಎಂಟನೇ ತರಗತಿ ಮತ್ತೆ ಪ್ರಾರಂಭ ನೈನ್ ತೊಂಬತ್ತೊಂದನೇ ಇಸ್ವಿನಲ್ಲಿ, ತೊಂಬತ್ತೆರಡನೇ ಇಸ್ವಿನಲ್ಲಿ ಒಂಬತ್ತನೇ ತರಗತಿ, ತೊಂಬತ್ಮೂರನೇ ಇಸ್ವಿನಲ್ಲಿ ಹತ್ತನೇ ತರಗತಿ. ಮೊದಲನೇ ಒಂದು ಬ್ಯಾಚ್ ತೊಂಬತ್ಮೂರು ತೊಂಬತ್ನಾಲ್ಕನೇ ಬ್ಯಾಚ್. ಹಾಗೆ ಆವಾಗ ಏನಾಗಿತ್ತು, ಆ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿ ತೆರೆದಂತ ಒಂದು ಶಾಲೆಯನ್ನ ಇದುವರೆಗೂ ಸಹ ನಮ್ಮ ವಿದ್ಯಾಸಂಸ್ಥೆ, ಸಾರ್ವಜನಿಕ ವಿದ್ಯಾಸಂಸ್ಥೆ ಏನ್ ಮಾಡಿದೆ ಅಂತ ಹೇಳಿದ್ರೆ ಅಚ್ಚುಕಟ್ಟಾಗಿ ನಡ್ಸ್ಕೊಂಡ್ ಬಂದಿದೆ. ಅದನ್ನ ನೋಡ್ಕೊಳ್ಳೋದಕ್ಕೆ ನನಗೊಂದು ಚೂರು ಉಸ್ತುವಾರಿಯನ್ನ ಕೊಟ್ಟಿದ್ರು. ಅದನ್ನ ನಾನು ಮಾಡಿರುವಂತ ರೀತಿ ನಿಮ್ ತಮ್ಮೆಲ್ಲರಿಗೂ ಹೇಗನ್ಸಿದೆ ಗೊತ್ತಿಲ್ಲ, ನಾನು ಪ್ರಾಮಾಣಿಕವಾಗಿ ಮಾಡಿದ್ದೇನೆ. ಈ ಪ್ರಾಮಾಣಿಕವಾಗಿ ಮಾಡಿದಂತಹ ಒಂದು ನನ್ನ ಸೇವೆಯನ್ನು ಗುರುತಿಸಿ ಇವತ್ತು ನೀವೆಲ್ಲರೂ ಸಹ ನನ್ನ ನಿವೃತ್ತಿಯನ್ನ ಈ ರೀತಿ ದೊಡ್ಡ ಪ್ರಮಾಣದಲ್ಲಿ ಮಾಡಿರೋದಕ್ಕೆ ನನಗೆ ಏಕೋ ಅರಗಿಸ್ಕೊಳ್ಳಿಕ್ಕೆ ಕಷ್ಟ ಆಗ್ತಾ ಇದೆ ನನಗೆ. ಯಾಕೆಂದ್ರೆ ಇಷ್ಟು ವರ್ಷಗಳು ಮೂವತ್ತೆರಡು ಬ್ಯಾಚ್ಗಳ ಸ್ಟೂಡೆಂಟ್ಸ್ಗಳು ಸಹ ಗೊತ್ತಾಗ್ತಾ ಇದೆಯಾ, ಎಲ್ಲರೂ ಸಹ ಈ ಎಲ್ಲರೂ ಸೇರ್ಕೊಂಡು ಈ ಒಗ್ಗಟ್ಟಾದಂತ ಕೆಲಸಗಳನ್ನ ಮಾಡಿದ್ರಲ್ಲ, ಇದನ್ನ ನಾನು ಏನ್ ಹೇಳ್ಬೇಕು, ಇದಕ್ಕೆ ನಾನು ಹೇಳೋದಕ್ಕೆ ಪದಗಳೇ ಇಲ್ಲ. ಈ ಒಂದು ಶಾಲೆ ಪ್ರಾರಂಭವಾದ ನಂತರ ಈ ಒಂದು ಶಾಲೆಗೆ ಬೇಕಾದಂತ ಅನುಕೂಲತೆಗಳನ್ನ ನಮ್ಮ ವಿದ್ಯಾಸಂಸ್ಥೆಯ ಜೊತೆಗೆ ನಮ್ಮ ಶಾಲೆಯಲ್ಲಿ ಕಲಿತಂತ ವಿದ್ಯಾರ್ಥಿಗಳು ಏನ್ ಮಾಡಿದಾರಪ್ಪ ಅಂತ ಹೇಳಿದ್ರೆ ಸೇರ್ಕೊಂಡು ಅನುಕೂಲತೆಗಳನ್ನ ಮಾಡ್ಕೊಟ್ಟಿದ್ದಾರೆ. ಅದನ್ನ ನಾವು ನೆನಪಿಸ್ಕೊಳ್ಳೇಬೇಕು. ಇಲ್ಲಿ ಓದಿದಂತಹ ವಿದ್ಯಾರ್ಥಿಗಳು ನಿಮ್ಮ ಕಣ್ಣೆದುರುಗಡೆನೆ ಕಾಣಿಸ್ತಾ ಇದೆ. ಏನಪ್ಪಾ ಅಂತ ಹೇಳಿದ್ರೆ
ಗಳಲ್ಲಿ ಆಗಮಿಸ್ತಾ ಇದೆ. ದಯಮಾಡಿ ಎಲ್ಲ ಶಿಷ್ಯರೆಲ್ಲರವರು ಆಸನಗಳನ್ನ ಹಾಕಿದೀವಿ, ಶಾಂತ ರೀತಿಯಲ್ಲಿ ವರ್ತಿಸಿ ಬೇಗ ಬೇಗ ಒಂದು ಆ ಚೇರ್ಗಳಲ್ಲಿ ಕುಳಿತುಕೊಳ್ಳಿ, ಇಲ್ಲಾಂದ್ರೆ ಸ್ವಲ್ಪ ಗೊಂದಲ ಆಗ್ಬಿಡುತ್ತೆ. ನಿಧಾನವಾಗಿ ನಿಧಾನವಾಗಿ ಎಲ್ಲರೂ ಬಂದು ಒಂದು ಚೇರ್ ಚೇರ್ಗಳ ಮೇಲೆ ಆಸೀನರಾಗಬೇಕು ಅಂತ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ. ಯಾವುದೇ ಒಂದು ಗೊಂದಲವಾಗ್ಲಿ, ಯಾವುದೇ ಗಲಾಟೆ ಬೇಡ. ಯಾಕಂದ್ರೆ ಇದು ನಮ್ಮ ಗುರು, ನಿಮ್ಮೆಲ್ಲರ ಗುರುವಿನ ಒಂದು ಪ್ರೀತಿಯ.